ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ವೈಜಕೂರು ಸೊಸೈಟಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇಂದು ನಡೆಯಿತು. ಅಧ್ಯಕ್ಷರಾಗಿ ಸುರೇಶ್ ಎಂ ಮತ್ತು ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ವೀರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ವನಿತಾರವರು ಘೋಷಣೆ ಮಾಡಿದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸುರೇಶ್ ಎಂ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ವೀರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಪರಿಣಾಮ ನಾಮಪತ್ರ ಸಲ್ಲಿಸುವ ಅವಧಿ ಮುಗಿದ ನಂತರ ಚುನಾವಣಾಧಿಕಾರಿಯಾದ ವನಿತಾರವರು ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದರು. ಇದೇ ಫೆಬ್ರವರಿ 8ರಂದು ನಡೆದ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ನಿರ್ದೇಶಕರ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ MC Sudhakar ಅವರ ಬೆಂಬಲಿತ ಕಾಂಗ್ರೆಸ್ ಪಕ್ಷದ 12 ಮಂದಿ ಬೆಂಬಲಿಗರು ಭರ್ಜರಿಯಾಗಿ ಗೆಲುವು ಸಾಧಿಸುವ ಮೂಲಕ ವಿರೋಧ ಪಕ್ಷಕ್ಕೆ ಭಾರೀ ಮುಖಭಂಗ ಉಂಟು ಮಾಡಿದ್ದರು. ಇನ್ನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಿರ್ದೇಶಕರಾದ ನಾಗರಾಜಪ್ಪ, ಮಂಜುನಾಥ್, V Radhakrishna, Srinivasamurthy, Muninarayanappa, HC Asha, N Bhagyamma, M Vinod, Harish, Narasimhamurthy, Suresh M, V ಶ್ರೀನಿವಾಸರವರು ಹಾಜರಿದ್ದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯಾಗುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಾರಾಯಣಸ್ವಾಮಿ, ಮಹೇಶ್, ಲೋಕೇಶ್, JK Srinivas, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಿಮ್ಮರಾಯಪ್ಪ, ಅತಾವುಲ್ಲಾ, KN ಮೂರ್ತಿ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಮಂಜುಳಾ ಮಂಜುನಾಥ್, ಅಕ್ಕಿಮಂಗಲ AN Munreddy, Vaijapur VKP Chandrashekhar, Manjunath, Krishnappa, MS Anjareddy, Nagaraj, ವಿಸ್ತರಣಾಧಿಕಾರಿ ಮಹೇಶ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕಿನ ವೈಜಕೂರು ಸೊಸೈಟಿಯ ಈ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸೇರಿ 12 ಜನ ಸದಸ್ಯರು ಸೇರಿ ಸುರೇಶನ್ನು ಇವರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರನ್ನು ಮಾಡಿ ಇಲ್ಲಿನ ಸೊಸೈಟಿಯ ಅಭ್ಯುದಯಕ್ಕೆ ಅಥವಾ ಸರ್ವತ್ವವಾಗಿ ಬೆಳೆಯೋಕ್ಕೆ ಈಗಾಗಲೇ ವೈಜಕೂರು ಸೊಸೈಟಿ ಇಡೀ ಇಂಡಿಯಾದಲ್ಲೇ ಒಂದು ಹೆಸರಿತ್ತು. ಕೆಲವು ವೇಳೆ ಮಾತ್ರ ಏರ್ಪೇರಾಗಿತ್ತು. ಇನ್ನು ಆ ಸೊಸೈಟಿನ ಮುಂದುವರಿಸ್ತಾರೆ ಅಂದ್ಬಿಟ್ಟು ನನ್ನ ನಂಬಿಕೆ ಇದೆ. ಜೊತೆಗೆ ಎಲ್ಲ ಒಳ್ಳೆ ಸದಸ್ಯರಿದ್ದಾರೆ. ಅವ್ರಿಂದ ಎಲ್ಲ ಒಳ್ಳೆ ಸೊಸೈಟಿ ಇನ್ನಷ್ಟು ಆಗಬೇಕು. ಈಗಾಗಲೇ ನಾಗರಾಜಣ್ಣ ಆಲ್ರೆಡಿ ಹಿಂದೆ ಅದು ಮಾಜಿ ಆಗಿದ್ದರು. ಅವ್ರ ಸಮ್ಮುಖದಲ್ಲಿ ಕೂಡ ಸೊಸೈಟಿ ಬೆಳೆತು. ಈಗ ಸುರೇಶ್ನಿಂದ ಬರೀ ಸುರೇಶ್ನು ಮತ್ತು ಸೀನಪ್ಪನು ಲೆಕ್ಕಲ್ಲ, 12 ಜನನೂ ಇಲ್ಲಿ ಅಧ್ಯಕ್ಷರೇ. ಇವರು ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಈ ಸೊಸೈಟಿನ ಮುಂದುವರ್ಸ್ತಾರೆ. ಎಲ್ಲ ಯೋಗ್ಯಸ್ಥರನ್ನೇ ಸೆಲೆಕ್ಷನ್ ಮಾಡವ್ರೆ. ಸಂತೋಷ ಅಂತ.
ನನ್ನ ಹೆಸರು ನಾಗರಾಜಪ್ಪ ಅಂತ. ನಾನು ಮಾಜಿ ಆಗಿದ್ದೆ. ನಾವಿದ್ದಾಗ ನಮ್ಮ ಯಜಮಾನ್ ಮುಖಾಂತರ ನಾವು ಇದ್ದಿದ್ದು ಕುಮಟಿಯಿಂದ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದೀರಿ. ನಮ್ಮ ಸುರೇಶು, ನಮ್ಮ ಸೀನಪ್ಪನು ಹಂಗೆ ನಡ್ಸ್ಕೊಂಡು ಹೋದರೆ ಸಾಕು, ನಮಗೆ ಒಳ್ಳೆ ಹೆಸರು ತಂದರೆ ಸಾಕು.
ನಾವು ವೈಜ್ಕೂರು ಸೊಸೈಟಿಯಲ್ಲಿ 12ಕ್ಕೆ 12 ಸ್ಥಾನ ಗೆದ್ದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾವು ಎಲ್ಲರೂ ಬಹುಮತದಿಂದ ಒಮ್ಮತದಿಂದ ಅಧ್ಯಕ್ಷನ ಸುರೇಶ್ ಅಣ್ಣವ್ರನ್ನ, ಉಪಾಧ್ಯಕ್ಷನ ಸೀನಣ್ಣವ್ರನ್ನ ಇಬ್ಬರೂ ಸೇರಿ ನಾವು ಒಮ್ಮತದಿಂದ ಇವತ್ತು ಆಯ್ಕೆ ಮಾಡಿದ್ದೀವಿ. ಇದೇ ರೀತಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇದೇ ರೀತಿ ಮುಂದೆ 5 ವರ್ಷವೂ ಇದೇ ಥರ ನೀವು ಒಗ್ಗಟ್ಟು ಪ್ರದರ್ಶನ ಮಾಡಿ ಈ ಸೊಸೈಟಿನ ಮುಂದೆ ಅಭಿವೃದ್ಧಿ ಅತ್ತ ತಗೊಂಡು ಹೋಗಬೇಕು. ನಾಗರಾಜಣ್ಣ ಮಾಡಿದ ನೋಡಿ, ಅದೇ ಥರನೂ ಮುಂದೆನೂ ನೀವು ಅಭಿವೃದ್ಧಿ ಮಾಡ್ಕೊಂಡು ಹೋಗಬೇಕು. ಯಾವುದೇ ಅಡಚಣೆ ಇಲ್ಲದೆ ಆರಾಮಾಗಿ ನಾವು ಒಮ್ಮತದಿಂದ ಆರಾಮಾಗಿ ನಾವು ಸಾಲ ಸೌಲಭ್ಯಗಳು, ಈ ಸಂಘಗಳಿಗೆ ದುಡ್ಡು, ಮತ್ತೊಂದು ಶ್ರೀಶಕ್ತಿ ಸಂಘಗಳಿಗೆ ಎಲ್ಲಾನು ಏನು ತೊಂದರೆ ಇಲ್ಲ.
ರೈತರಿಗೆ ವಿಶೇಷ
ರಸಗೊಬ್ಬರಗಳು, ಯೂರಿಯಾ, ಬಿತ್ತನೆ ಬೀಜ, ಔಷಧಿ ಎಲ್ಲನೂ ಏನು ಅಡಚಣೆ ಏನು ತೊಂದರೆ ಇಲ್ಲ. ಈಗ ನಮ್ಮ ಯಜಮಾನಪ್ಪನವರು ಎಚ್ ನಾರಾಯಣ ಸ್ವಾಮಿ ಕೈ ಹಾಕಿದಾಗ ನಿಂಗೆ ಸೊಸೈಟಿಯಲ್ಲಿ ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ಥರ ಮುಂದೆನೂ ಇವ್ರು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ.
ಕೆ ಎಸ್ ಅತ್ತಾವಲ ಅಂತ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚಿಂತಾಮಣಿಗೆ. ಇದು ಈ ದಿನ ಒಂಥರ ಸಂತೋಷವಾದ ದಿನ. ಯಾಕಂದರೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆದಿದೆ. ಇವಾಗ ಏನು ನಮ್ಮ ಹಿರಿಯ ನಾಯಕರೆಲ್ಲ ಮಾತಾಡಿದ್ದಾರೆ, ಒಗ್ಗಟ್ಟಾಗಿ ಸೊಸೈಟಿನ ನಡ್ಸ್ಕೊಂಡು ಹೋಗ್ಬೇಕಾಗಿ ನಾನು ಅವ್ರ ಹತ್ರ ವಿನಂತಿಸಿಕೊಳ್ಳುತ್ತೇನೆ.
ಬಾಪ ಮರ ಯಾಕೆ
ಹಾಗೂ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರಿಗೂ ಹಾಗೂ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾದ ಹಾಲು ಒಕ್ಕೂಟ ಅಧ್ಯಕ್ಷರಾದಂಥ ಮೂರ್ತಿಯವರು, ಎಚ್ ನಾರಾಯಣ ಸ್ವಾಮಿ, ನಾಗೇಶ್, ಮಹೇಶ್ ಅವರು, ಮುನ್ರೆಡ್ಡಿ ಅವರು, ಆಮೇಲೆ ಮೇಲೂ ಇದು ನಮ್ಮ ಲೋಕೇಶ್ ಅವರು ಹಾಗೂ JK Srinivas ಅವರು ಹಾಗೂ ನಮ್ಮ ಕೊಂಗನಹಳ್ಳಿ ಇದು ಪ್ರಮಾಶನಹಳ್ಳಿ ಪಂಚಾಯತಿ ಮೂರು ಊರು ಇದಕ್ಕೆ ಸೇರ್ತದೆ ಸಂಘಕ್ಕೆ. ಗುನ್ನಹಳ್ಳಿಯಿಂದ ಮುನ್ರೆಡ್ಡಿ ಶ್ರೀನಿವಾಸ್ ಗ್ರಾಮ ಪಂಚಾಯತಿ ಸದಸ್ಯರು, ಕೊಂಗನಹಳ್ಳಿಯಿಂದ ರಾಜಪ್ಪನವರು ಹಾಗೂ ಮಡಬಳ್ಳಿಯಿಂದ ಶ್ಯಾಮ್ ಅವರು ಮೆಂಬರ್ಗಳು ಹಾಗೂ ಈ ಹೇಳಿ ಅತ್ಮಂಗಲ ಮುನ್ರೆಡ್ಡಿಯವರು ಹಾಗೂ ನಮ್ಮ ಪಂಚಾಯತಿಯ ಅಧ್ಯಕ್ಷರಾದಂಥ ಮುನ್ತಿಮ್ರಾಯಪ್ಪನವರು ಹಾಗೂ ಉಪಾಧ್ಯಕ್ಷರಾದಂಥ ಮಂಜುಳಾ ಮಂಜುನಾಥ್ ಅವರು ಎಲ್ಲರ ಮುಖಾಂತರ ಈ ಚುನಾವಣೆ ನಡೆದಿದೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಶಾಸಕರು ಹಾಗೂ ನಮ್ಮ ಸಚಿವರು MC Sudhakar ಅಣ್ಣವರ ಮಾರ್ಗದರ್ಶನದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಿಕೊಂಡು ಹೋಗುತ್ತೇವೆ. ಹಾಗೂ ಅವರ ಸೂಚನೆ ಮೇರೆಗೆ ನಮ್ಮ ಹಿರಿಯರು ಮುಖಂಡರು ಎಲ್ಲರ ಸೂಚನೆಯೊಂದಿಗೆ ಸಂಘವನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗ್ತೀರಿ. ಹಾಗೂ ನಮ್ಮ ಊರಿನ ಹಿರಿಯರು ಹಾಗೂ ನಮ್ಮ ಮುಖಂಡರಾದ ಎಚ್ ನಾರಾಯಣ ಸ್ವಾಮಣ್ಣವರು ಹಾಗೂ ಮಹೇಶ್ ಅವರು ಹಾಗೂ ಮಾರ್ಗದರ್ಶನ ಹಾಗೂ ಲೋಕೇಶ್ ಅಣ್ಣವರು ಹಾಗೂ ಸೀನಣ್ಣವರು ಮುಖಾಂತರ ಸಂಘವನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗ್ತೀರಿ. ಹಾಗೂ ನಮ್ಮ ಅತಾಲಣ್ಣವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿಮ್ಮರಾಯಣ್ಣವರು, ಉಪಾಧ್ಯಕ್ಷರಾದ ಮಂಜುಳಾ ಮಂಜುನಾಥ್ ಅವರು ಹಾಗೂ ನಮ್ಮ ಡೇರಿ ಅಧ್ಯಕ್ಷರಾದ ಮೂರ್ತಿಯವರು, ಎಲ್ಲ ಹಿರಿಯ ಮುಖಂಡರು ಸಮ್ಮುಖದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಿಕೊಂಡು ಹೋಗುತ್ತೇವೆ.
ನಾವೆಲ್ಲ 12 ಜನನು ಸೇರಿ ಒಗ್ಗಟ್ಟಿನಿಂದ ಹೋಗಿ ಸಂಘನ ಅಭಿವೃದ್ಧಿ ಮಾಡಲು ನಾವೆಲ್ಲ ಶ್ರಮಿಸ್ತೇವೆ.
ಮಾಜಿ.